ಎಲ್ಲರಿಗೂ ಅಕ್ಷಯ ತೃತೀಯ ಹಬ್ಬದ ಶುಭಾಶಯಗಳು. ಸಾಮಾನ್ಯವಾಗಿ ಅಕ್ಷಯ ತೃತೀಯ ಎಂದಾಕ್ಷಣ ನಮ್ಮೆಲ್ಲರಿಗೂ ಬಂಗಾರ ಖರೀದಿ ಮಾಡುವಂಥ ದಿನ ಎನ್ನುವುದು ಒಂದು ಮನಸ್ಸಿನಲ್ಲಿ ಉಳಿದಿರತಕ್ಕಂಥ ವಿಷಯ. ಹಣ ಇರುವವರು ಅಕ್ಷಯ ತೃತೀಯದಂದು ಬಂಗಾರವನ್ನು ಖರೀದಿ ಮಾಡ್ತಾರೆ. ಹಣ ಇಲ್ಲದೆ ಹೋದವರು ಬಂಗಾರವನ್ನು ಖರೀದಿ ಮಾಡೋದೇ ಇಲ್ವಲ್ಲ, ಹಾಗಾದರೆ ಅಕ್ಷಯ ತೃತೀಯ ಹಬ್ಬದ ಯಾವ ಫಲವೂ ಅವರಿಗೆ ಸಿಗೋದಿಲ್ವಾ ಎನ್ನುವಂಥದ್ದು ನಮ್ಮ ಮನಸ್ಸಿನಲ್ಲಿ ಮೂಡುವಂಥ ಪ್ರಶ್ನೆ. ಆದರೆ ನಮ್ಮ ಸನಾತನ ಪರಂಪರೆಯಲ್ಲಿ ಯಾವುದೇ ಹಬ್ಬವನ್ನು ಆಚರಣೆ ಮಾಡುವುದಾದರೂ ಅದಕ್ಕೆ ಪೌರಾಣಿಕ ಹಿನ್ನೆಲೆ ಇದ್ದೇ ಇದೆ. ಆ ಪೌರಾಣಿಕ ಹಿನ್ನೆಲೆಯನ್ನು ತಿಳಿದುಕೊಂಡಾಗ ಈ ಅಕ್ಷಯ ತೃತೀಯ ಯಾವ ಮಹತ್ವವನ್ನು ಹೊಂದಿದೆ, ಕೇವಲ ಬಂಗಾರ ಖರೀದಿಗೆ ಮಾತ್ರವಲ್ಲ ಈ ದಿನ ಎನ್ನುವುದನ್ನು ನಾವು ಅರ್ಥ ಮಾಡಿಕೊಳ್ಳಬಹುದು. ಹಾಗೆ ಈ ಅಕ್ಷಯ ತೃತೀಯ ಅಂದರೆ ವೈಶಾಖ ಮಾಸದ ಶುಕ್ಲ ಪಕ್ಷದ ತದಿಗೆಗೆ ಅಕ್ಷಯ ತೃತೀಯ ಅನ್ನುವಂಥ ಹೆಸರನ್ನು ಹೇಳಲಾಗ್ತದೆ. ಇದರ ಮಹತ್ವವೇನು, ಹಿನ್ನೆಲೆ ಏನು ಎನ್ನುವುದನ್ನು ತಿಳಿದುಕೊಳ್ಳುವಂಥ ಪ್ರಯತ್ನವನ್ನು ಮಾಡೋಣ. ಆಕಾಶಗಂಗೆ ಭೂಮಿಗೆ ಇಳಿದು ಬಂದಂಥ ದಿನವನ್ನು ಅಕ್ಷಯ ತೃತೀಯ ಅಂತ ಹೇಳಲಾಗ್ತದೆ. ಹಾಗೆ ಶ್ರೀಕೃಷ್ಣ ಪರಮಾತ್ಮ ದ್ರೌಪದಿಗೆ ಅಕ್ಷಯ ಪಾತ್ರೆಯನ್ನು ನೀಡಿದ ದಿನವೂ ಇದೇ ಅಕ್ಷಯ ತೃತೀಯ ದಿನವೇ. ಇನ್ನು ವೇದವ್ಯಾಸರು ಮಹಾಭಾರತವನ್ನು ಗಣಪತಿಯಿಂದ ಬರೆಸಿದ ದಿನವೂ ಕೂಡ ಅಕ್ಷಯ ತೃತೀಯ. ಪರಶುರಾಮನಾಗಿ ಮಹಾವಿಷ್ಣುವು ಅವತರಿಸಿದ ದಿನವೂ ಅಕ್ಷಯ ತೃತೀಯ ದಿನವೇ. ಆದ್ದರಿಂದ ಇದನ್ನು ಪರಶುರಾಮ ಜಯಂತಿ ಎನ್ನುವ ಹೆಸರಿನಿಂದ ಕೂಡ ಆಚರಣೆಯನ್ನು ಮಾಡ್ತಾರೆ. ಹಾಗೆ ಅನ್ನಪೂರ್ಣೇಶ್ವರಿಯ ಅವತಾರವಾದ ದಿನವೂ ಇದು. ಅಲ್ಲದೆ ಬದರಿನಾರಾಯಣ ದೇವಾಲಯದ ಮಹಾದ್ವಾರವನ್ನು ತೆರೆಯುವಂಥ ದಿನವೂ ಕೂಡ ಇದೆ ಎನ್ನುವ ಕಥೆ ಕೂಡ ನಮಗೆ ತಿಳಿದುಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ಹಾಗೆ ದ್ರೌಪದಿ ತುಂಬಿದ ಸಭೆಯಲ್ಲಿ ತನ್ನನ್ನು ಕಾಪಾಡುವಂತೆ ಎಲ್ಲರನ್ನು ಬೇಡಿಕೊಳ್ತಾಳೆ. ಆಗ ಯಾರೂ ಅವಳನ್ನು ಕಾಪಾಡಲಿಕ್ಕೆ ಮುಂದೆ ಬರೋದಿಲ್ಲ. ಆ ವಸ್ತ್ರಾಪಹರಣದ ಸಂದರ್ಭದಲ್ಲಿ ಶ್ರೀಕೃಷ್ಣನನ್ನು ಬೇಡಿಕೊಳ್ಳಲಾಗಿ ಅವಳಿಗೆ ಅಕ್ಷಯವಾದಂಥ ವಸ್ತ್ರವನ್ನು ಶ್ರೀಕೃಷ್ಣ ಪರಮಾತ್ಮ ಕರುಣಿಸಿದ ದಿನವೂ ಕೂಡ ಇದೇ ಅಕ್ಷಯ ತೃತೀಯ ದಿನವೇ. ಹಾಗಾಗಿ ಇನ್ನೂ ಅನೇಕ ಮಹತ್ವವನ್ನು ಈ ಅಕ್ಷಯ ತೃತೀಯ ಹೊಂದಿದೆ. ಶಂಕರಾಚಾರ್ಯರು ಕನಕಧಾರಾ ಸ್ತೋತ್ರವನ್ನು ರಚನೆ ಮಾಡಿದಂಥ ದಿನವೂ ಕೂಡ ಇದೇ ಅಕ್ಷಯ ತೃತೀಯ ದಿನ. ಇದೆಲ್ಲಕ್ಕೂ ಮಿಗಿಲಾಗಿ ನಾವು ಇವತ್ತಿನ ಒಂದು ಸಂದರ್ಭದಲ್ಲಿ ಪೌರಾಣಿಕ ಕಥೆಗಳಲ್ಲಿ ಒಂದಾದಂಥ ಎಲ್ಲರಿಗೂ ಪರಿಚಿತ ಇರುವಂಥ ಕಥೆ ಅದೇ ಕೃಷ್ಣ ಸುಧಾಮನ ಕಥೆ, ಅಂದರೆ ಸ್ನೇಹಿತರಿಬ್ಬರ ಕಥೆ. ಅದನ್ನು ನಾನು ಇವತ್ತು ಈ ಸಂದರ್ಭದಲ್ಲಿ ಸ್ವಲ್ಪ ಮಟ್ಟಿಗೆ ನೆನಪಿಸಿಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಎಲ್ಲರಿಗೂ ಗೊತ್ತಿರುವಂತೆ ಕುಚೇಲ ಅಂದರೆ ಸುಧಾಮ ಬಡವನಾಗಿರ್ತಾನೆ, ಬಾಲ್ಯದ ಶ್ರೀಕೃಷ್ಣನ ಗೆಳೆಯ.
ಅವನಿಗೆ ತುಂಬ ಬಡತನ ಇರೋದ್ರಿಂದ ಒಂದು ದಿವಸ ತಿನ್ನಲಿಕ್ಕೆ ಕೂಡ ಏನೂ ಇರೋದಿಲ್ಲ. ಆ ಸಂದರ್ಭದಲ್ಲಿ ಅವನ ಹೆಂಡತಿ ಹೇಳ್ತಾಳೆ, ನಿಮ್ಮ ಸ್ನೇಹಿತ ಶ್ರೀಕೃಷ್ಣ ಪರಮಾತ್ಮ ಅಂತ ಹೇಳ್ತೀರಿ, ನೀವು ನಿಮ್ಮ ಕಷ್ಟವನ್ನು ಅವನ ಬಳಿ ಹೇಳಿ ಏನಾದರೂ ಸಹಾಯವನ್ನು ಪಡೆದುಕೊಂಡು ಬರಬಹುದಲ್ಲ ಅಂತ. ಆದರೆ ಸ್ವಾಭಿಮಾನಿಯಾಗಿರ್ತಾನೆ. ಅಲ್ಲದೆ ಸ್ನೇಹಿತನ ಹತ್ರ ಹೋಗಿ ಏನು ಕಷ್ಟವನ್ನು ಹೇಳಿಕೊಳ್ಳೋದು, ಅದು ಸರಿ ಹೋಗಲ್ಲ ಎನ್ನುವಂಥ ಭಾವನೆಯನ್ನು ಹೊಂದಿರ್ತಾನೆ. ಆದರೆ ಅವಳು ಹೇಳುವುದರಲ್ಲೂ ಸತ್ಯವಿದೆ ಎನ್ನುವುದನ್ನು ಅರಿತಂಥ ಸುಧಾಮ ಅವಳ ಮಾತಿಗೆ ಸ್ವಲ್ಪ ಬೆಲೆ ಕೊಡುವಂತೆ ಶ್ರೀಕೃಷ್ಣನ ಭೇಟಿಗೆ ಹೊರಡಲಿಕ್ಕೆ ತಯಾರಾಗ್ತಾನೆ. ಯಾವಾಗಲೂ ಕೆಲವು ಕಡೆ ಹೋಗುವಾಗ ಬರಿಗೈಯಲ್ಲಿ ಹೋಗಬಾರದು ಎನ್ನುವಂಥ ಒಂದು ನಿಯಮ ಕೂಡ ಇದೆ. ಅಂತೆಯೇ ಸ್ನೇಹಿತನನ್ನು ನೋಡಲಿಕ್ಕೆ ಹೋಗ್ತಿದ್ದೇನೆ, ಬರಿಗೈಯಲ್ಲಿ ಹೋಗಬಾರದು, ಏನಾದರೂ ತೆಗೆದುಕೊಂಡು ಹೋಗಬೇಕು ಅನ್ನುವಂಥ ಇಚ್ಛೆ ಸುಧಾಮನನ್ನು ಕಾಡ್ತದೆ. ಆದರೆ ಮನೆಯಲ್ಲಿ ತೆಗೆದುಕೊಂಡು ಹೋಗಲಿಕ್ಕೆ ಏನೂ ಇರೋದಿಲ್ಲ. ಅವನು ಎಲ್ಲ ಹುಡುಕಿದಾಗ ಅವನ ಹೆಂಡತಿ ಹೇಳ್ತಾಳೆ, ಸ್ವಲ್ಪ ಅವಲಕ್ಕಿ ಇದೆ, ಅದನ್ನೇ ಒಂದು ಬಟ್ಟೆಯಲ್ಲಿ ಸುತ್ತಿಕೊಂಡು ಹೋಗಿ ನಿಮ್ಮ ಗೆಳೆಯನಿಗೆ ಕೊಡಿ ಅಂತ. ಸುಧಾಮ ಅದೇ ರೀತಿ ಆ ಅವಲಕ್ಕಿಯನ್ನು ತನ್ನ ಮೇಲ್ವಸ್ತ್ರದಲ್ಲಿ ಕಟ್ಟಿಕೊಂಡು ಹೋಗ್ತಾನೆ. ಅವನು ಅಲ್ಲಿ ದ್ವಾರಕೆಗೆ ತೆರಳಿದಾಗ ಅಲ್ಲಿ ಶ್ರೀಕೃಷ್ಣನ ಅರಮನೆಯ ಕಾವಲುಗಾರರು ಯಾವನೋ ಒಬ್ಬ ಭಿಕ್ಷುಕ ಬಂದಿದ್ದಾನೆ, ಇವನನ್ನು ಒಳಗೆ ಬಿಡಬಾರ್ದು ಎನ್ನುವಂಥ ಭಾವನೆಯಿಂದ ಅವನನ್ನು ಅಲ್ಲಿಯೇ ನಿಲ್ಲಿಸ್ತಾರೆ. ಪರಮಾತ್ಮನಿಗೆ ಇದರ ಅರಿವಾಗ್ತದೆ. ಆತ ಸಕಲ ಮರ್ಯಾದೆಗಳಿಂದ ಈ ಸುಧಾಮನನ್ನು, ತನ್ನ ಸ್ನೇಹಿತನನ್ನು ತನ್ನ ಆಸ್ಥಾನಕ್ಕೆ ಬರಮಾಡಿಕೊಳ್ತಾನೆ. ಅಲ್ಲದೆ ಶ್ರೀಕೃಷ್ಣ ಮತ್ತು ಅವನ ಹೆಂಡಂದಿರೆಲ್ಲರೂ ಸೇರಿ ಈ ಸುಧಾಮನ ಉಪಚಾರವನ್ನು ಮಾಡ್ತಾರೆ. ಅವನ ಉಪಚಾರದಿಂದ ಸುಧಾಮನಿಗೆ ಅತ್ಯಂತ ಸಂಭ್ರಮ, ಸಂತೋಷವಾಗ್ತದೆ. ಯಾಕೆಂದರೆ ಕಡುಬಡವನಾದ ತನ್ನನ್ನು ಆಲಂಗಿಸಿಕೊಂಡು ಉಪಚಾರ ಮಾಡಿದ್ದರಿಂದಲೇ ಅವನು ಸಂತೃಪ್ತನಾಗಿ ಹೋಗ್ತಾನೆ. ಹೆಂಡತಿ ಹೇಳಿ ಕಳಿಸಿದ ಮಾತುಗಳು ಅವನಿಗೆ ಅಲ್ಲಿ ಕೇಳಲಿಕ್ಕೆ ಮುಜುಗರವಾಗಿ ಅವನು ಏನನ್ನೂ ಕೇಳದೆಯೇ ಆ ಮುಷ್ಟಿ ಅವಲಕ್ಕಿಯನ್ನು ಕೊಡಲಿಕ್ಕೂ ಕೂಡ ಅವನಿಗೆ ನಾಚಿಕೆ ಆಗ್ತದೆ. ಆದರೆ ಶ್ರೀಕೃಷ್ಣ ಪರಮಾತ್ಮ ಅವನಲ್ಲಿ ಕೇಳ್ತಾನೆ, ಏನನ್ನೂ ತಂದಿಲ್ವಾ ನೀನು ನನಗೋಸ್ಕರ ಅಂತ. ಆಗ ಮನಸ್ಸಿಲ್ಲದ ಮನಸ್ಸಿನಿಂದ ಕುಚೇಲ ತನ್ನ ಬಟ್ಟೆಯಲ್ಲಿ ಕಟ್ಟಿಕೊಂಡಂಥ ಅವಲಕ್ಕಿಯನ್ನು ಕೊಡ್ತಾನೆ. ಶ್ರೀಕೃಷ್ಣ ಪರಮಾತ್ಮ ಅತ್ಯಂತ ಪ್ರೀತಿಯಿಂದ ಆ ಅವಲಕ್ಕಿಯನ್ನು ಸವಿತಾನೆ. ಅದೇ ರೀತಿ ಆ ಅವಲಕ್ಕಿಯನ್ನು ತಿಂದಂಥ ಶ್ರೀಕೃಷ್ಣ ಪರಮಾತ್ಮ ಸಂತೃಪ್ತನಾಗ್ತಾನೆ. ಪ್ರೀತಿಯಿಂದ ಸುಧಾಮನನ್ನು ಬೀಳ್ಕೊಡ್ತಾನೆ. ಸುಧಾಮ ಸ್ವಲ್ಪ ಮನೆಗೆ ಬರುವಾಗ ಮನಸ್ಸಿಲ್ಲದ ಮನಸ್ಸಿನಿಂದಲೇ ಬರಬೇಕಾಗತ್ತೆ. ಯಾಕೆಂದರೆ ನಿನ್ನ ಸ್ನೇಹಿತನಿಂದ ಏನನ್ನು ಪಡೆದುಕೊಂಡು ಬಂದಿದ್ದೀಯಾ ಅಥವಾ ನಮ್ಮ ಕಷ್ಟವನ್ನು ಹೇಳಿಕೊಂಡು ಬಂದಿದ್ದೀರಾ ಅಂತ ಹೆಂಡತಿ ಕೇಳಿದರೆ ಏನು ಹೇಳೋದು ಎನ್ನುವಂಥ ಚಿಂತೆ ಕೂಡ ಅವನಿಗೆ ಕಾಡತ್ತೆ. ಅದೇ ರೀತಿ ಆತ ತನ್ನ ಮನೆಗೆ ಬಂದು ನೋಡಲಾಗಿ ತನ್ನ ಗುಡಿಸಲು ಇರುವ ಜಾಗದಲ್ಲಿ ಅರಮನೆ ಸೃಷ್ಟಿಯಾಗಿದ್ದನ್ನು ಕಾಣ್ತಾನೆ. ಆಗ ಆತನಿಗೆ ಗೊತ್ತಾಗ್ತದೆ ತನ್ನ ಸ್ನೇಹಿತ ತನಗೋಸ್ಕರ ಇವೆಲ್ಲವನ್ನ ದಯಪಾಲಿಸಿದ್ದಾನೆ ಅಂತ. ಹಾಗಾಗಿ ಅದು ಕೂಡ ಈ ಅಕ್ಷಯ ತೃತೀಯ ದಿನವೇ. ಆದ್ದರಿಂದ ಅಲ್ಲಿ ನಿಷ್ಕಲ್ಮಶ ಪ್ರೀತಿ ಅಕ್ಷಯವಾಗಿರೋದನ್ನು ನಾವು ಗಮನಿಸಬೇಕು. ಅಂದರೆ ನಾವಿಲ್ಲಿ ಬಂಗಾರವನ್ನು ತೆಗೆದುಕೊಂಡು ಬಂದರೆ ಅಕ್ಷಯ ತೃತೀಯದಂದು ಬಂಗಾರ ಅಕ್ಷಯವಾಗೋದಿಲ್ಲ. ಅದೇ ಅದರ ಬದಲು ನಾವು ನಿಷ್ಕಲ್ಮಶವಾದಂಥ ಪ್ರೀತಿಯನ್ನು, ದೇವರಲ್ಲಿ ಭಕ್ತಿಯನ್ನು, ಹಾಗೆ ಯಾರಾದರೂ ಅಗತ್ಯವಿರುವವರಿಗೆ ದಾನವನ್ನು ಮಾಡಿದರೆ ಅದು ಅಕ್ಷಯವಾಗುವುದರಲ್ಲಿ ಸಂಶಯವಿಲ್ಲ. ಆದ್ದರಿಂದ ಈ ಸುಧಾಮ ಮತ್ತು ಶ್ರೀಕೃಷ್ಣರ ಆ ಸ್ನೇಹದ ಒಂದು ಭಾವ ಅಕ್ಷಯವಾಗಿರುವುದನ್ನು ನಾವಿಲ್ಲಿ ತಿಳಿದುಕೊಳ್ಳಬೇಕು. ಉಳಿದೆಲ್ಲ ಮಹತ್ವಕ್ಕಿಂತಲೂ ನಾವು ಇಲ್ಲಿ ಅಕ್ಷಯವಾಗಿರತಕ್ಕಂಥ ಸ್ನೇಹ ಹಾಗೆ ಪ್ರೀತಿ ಬಾಂಧವ್ಯವು ನಮ್ಮನ್ನು ಈ ಅಕ್ಷಯ ತೃತೀಯದಂದು ಆ ರೀತಿಯಾದಂಥ ಸ್ನೇಹ ಸಂಬಂಧಗಳನ್ನು ಹೆಚ್ಚಿಸಿಕೊಳ್ಳಿಕ್ಕೆ ಅವಕಾಶ ಮಾಡಿಕೊಳ್ಳಿ ಎನ್ನುವಂಥ ವಿಚಾರವನ್ನು ನಮ್ಮ ಮನಸ್ಸಿನಲ್ಲಿ ತಂದುಕೊಂಡು ನಮ್ಮ ಜೊತೆಗಿರುವವರ ಜೊತೆಯಲ್ಲಿ ಅಕ್ಷಯವಾದಂಥ ಸಂಬಂಧವನ್ನು ಹಾಗೆ ಈ ಪರಮಾತ್ಮನೊಂದಿಗೆ ನಿಷ್ಕಲ್ಮಶವಾದ ಭಕ್ತಿಯನ್ನು ಅಕ್ಷಯವಾಗುವಂತೆ ಬೇಡಿಕೊಳ್ಳಬೇಕು. ಅಲ್ಲದೆ ಇಲ್ಲಿ ನಾವು ಬಂಗಾರ ಅಕ್ಷಯವಾಗ್ತದೆ ಎನ್ನುವಂಥ ಭಾವನೆಯಿಂದ ಬಂಗಾರವನ್ನು ತರುವುದರ ಬದಲು ನಮ್ಮ ಕೈಲಾದ ಸಹಾಯವನ್ನು, ದಾನವನ್ನು ಮಾಡಿದರೆ ಅದು ಕೊಡುವಂಥ ಫಲ ಅಕ್ಷಯವಾಗ್ತದೆ ಎನ್ನುವುದರಲ್ಲಿ ಸಂಶಯವೇ ಇಲ್ಲ. ಇನ್ನು ನಮ್ಮಲ್ಲಿರುವ ಜ್ಞಾನವನ್ನು ನಾವು ಬೇರೆಯವರಿಗೆ ಕಿಂಚಿತ್ತಾದರೂ ದಾನ ಮಾಡಿದಲ್ಲಿ ಅದು ಕೊಡುವಂಥ ಫಲ ದ್ವಿಗುಣವಾಗ್ತದೆ, ಅಕ್ಷಯವಾಗ್ತದೆ ಎನ್ನುವುದನ್ನು ಅನೇಕ ಕಡೆ ತಿಳಿದವರು ಹೇಳಿದ್ದಾರೆ. ಹಾಗಾಗಿ ಕೇವಲ ಬಂಗಾರ ತರುವ ಒಂದು ಭ್ರಮೆಯನ್ನು, ಅದು ಅಕ್ಷಯವಾಗ್ತದೆ ಎನ್ನುವ ಭ್ರಮೆಯನ್ನು ಹೊಂದದೆ ಸಂಬಂಧಗಳು ಹಾಗೆ ದಾನಗಳು ಇವೆಲ್ಲವನ್ನು ನಾವು ಗಟ್ಟಿಗೊಳಿಸಿಕೊಂಡು ನಮ್ಮ ಜ್ಞಾನವನ್ನು ಹೆಚ್ಚಿಸಿಕೊಳ್ಳೋಣ, ಅಕ್ಷಯವಾಗಿಸಿಕೊಳ್ಳೋಣ ಅಂತ ಹೇಳ್ತಾ ಈ ಅಕ್ಷಯ ತೃತೀಯ ನಮ್ಮೆಲ್ಲರಿಗೂ ಅಪ್ಪಟ ಚಿನ್ನದಂಥ ಸಂಬಂಧಗಳನ್ನು ಅಕ್ಷಯವಾಗುವಂತೆ ಮಾಡಲಿ, ಹಾಗೆ ನಮ್ಮ ಜ್ಞಾನ ಕೂಡ ಅಕ್ಷಯವಾಗಲಿ ಎನ್ನುವಂಥ ಪ್ರಾರ್ಥನೆಯನ್ನು ಮಾಡೋಣ. ಹಾಗೆ ಈ ಅಕ್ಷಯ ತೃತೀಯದಂದು ಬಂಗಾರ ಖರೀದಿ ಸಲ್ಲದು ಎನ್ನುವಂಥ ಅಭಿಪ್ರಾಯವಲ್ಲ, ಅದು ಒಂದು ಆಪದ್ದನವಾಗಿ ನಮ್ಮಲ್ಲಿ ಉಳಿಯುತ್ತೆ. ಆದರೆ ಕೇವಲ ಬಂಗಾರದ ಖರೀದಿಯೇ ಈ ಅಕ್ಷಯ ತೃತೀಯದ ಮಹತ್ವ ಎನ್ನುವ ಭಾವನೆಯನ್ನು ಬಿಟ್ಟು ಒಂದು ಉತ್ತಮವಾದಂಥ ಸಂಬಂಧವನ್ನು, ಪುಣ್ಯದ ಕೆಲಸಗಳನ್ನು, ಹಾಗೆ ಜ್ಞಾನ ಸಂಪಾದನೆಯನ್ನು ಮಾಡಿಕೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋಕ್ಕೆ ಮಂಗಳವನ್ನು ಹಾಡ್ತಾ ಇದ್ದೇನೆ. ಜೈ ಶ್ರೀರಾಮ್.